Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಕರ ಸಂಕ್ರಾಂತಿ ಹಬ್ಬ ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಮ್ಮ ಎಲ್ಲ ಸೌತ್ ಇಂಡಿಯನ್ ಪೀಪಲ್ಗೆ ಗೊತ್ತು. ಸೊ ಈ ಹಬ್ಬ ನಮಗೆ ತುಂಬ ಅಂದರೆ ತುಂಬ ಸ್ಪೆಷಲು. ಈ ಹಬ್ಬ ಟೈಮಲ್ಲೇ ನಮಗೆ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ. ಹೊಸ ವರ್ಷದಂದು ಕಬ್ಬು ಬೆಳೀತಾರೆ. ಸೊ ತಮಿಳ್ನಾಡು ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಓಣಂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆಯೇ ನಮ್ಮ ಕರ್ನಾಟಕದಲ್ಲಿ ಕೂಡ ಸಂಕ್ರಾಂತಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಆಂಧ್ರದಲ್ಲಿ ಕೂಡ, ಆಂಧ್ರ ತೆಲಂಗಾಣ ಸೈಡ್ ಕೂಡ ಪಂದ್ಯಗಳನ್ನೆಲ್ಲ ಇಡ್ತಾರೆ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಎಳ್ಳು ಬೆಲ್ಲ ಹಂಚಿ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಮ್ಮ ಕಡೆ ಹೇಳ್ತಾರೆ, ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತುಗಳನ್ನು ಆಡಿ ಅಂತ ಹೇಳಿ. ತಿಂದು ಇನ್ಮೇಲೆಯಿಂದ ಒಳ್ಳೆ ಒಳ್ಳೆ ಭಾವನೆಗಳನ್ನು, ಒಳ್ಳೆ ಒಳ್ಳೆ ಆಲೋಚನೆಗಳನ್ನು, ಒಳ್ಳೆ ಒಳ್ಳೆ ಮಾತುಗಳನ್ನು ಆಡೋಣ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಎಳ್ಳು ಸ್ಪೆಷಲ್ ಆಗಿರೋದ್ರಿಂದ ನಾನು ನಿಮಗೆಲ್ಲರಿಗೂ ಕೂಡ ಒಂದು ಒಳ್ಳೆ ಫೇಶಿಯಲ್ ತೊಗೊಂಬಂದಿದ್ದೀನಿ. ಅದೇ ಎಳ್ಳಿಂದು ಫೇಶಿಯಲ್. ಸೊ ಸೆಸಮೆ ಫೇಶಿಯಲ್ ಅಂತ ಕೂಡ ಕರೆಯೋಣ ಇದಕ್ಕೆ ಇವತ್ತು. ಸೊ ಎಳ್ಳಿನ ಎಳ್ಳಿನ ಸ್ನಾನ ಮಾಡ್ತಾರೆ ಸಂಕ್ರಾಂತಿ ಹಬ್ಬಕ್ಕೆ. ಸೊ ಎಳ್ಳಿನ ಸ್ನಾನ ಯಾಕೆ ಮಾಡ್ತಾರೆ ಅಂತಂದರೆ ಇದಂದರೆ ವಿಂಟರ್ ಟೈಮಲ್ಲೆಲ್ಲ ನಮ್ಮ ಸ್ಕಿನ್ ತುಂಬಾ ಡ್ರೈ ಆಗಿರುತ್ತೆ. ಎಳ್ಳು ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಸೊ ಅದು ನಮ್ಮ ಸ್ಕಿನ್ನನ್ನು ನರಿಷ್ ಮಾಡುತ್ತೆ, ಮಾಯ್ಶ್ಚರೈಸ್ ಮಾಡುತ್ತೆ. ಹಾಗಾಗಿ ತಲೆಗೂ ಕೂಡ ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾರೆ. ಬಾಡಿಗೂ ಕೂಡ ಎಳ್ಳೆಣ್ಣೆ ಹಚ್ಚಿ ಮಕ್ಕಳಿಂದ ಹಿಡಿದು ದೊಡ್ಡವರು ಸಮೇತ ಎಳ್ಳೆಣ್ಣೆ ಎಲ್ಲ ಅಪ್ಲೈ ಮಾಡಿಬಿಟ್ಟು ಸ್ನಾನವನ್ನು ಮಾಡಿಸ್ತಾರೆ. ಸೊ ಹಾಗಾಗಿ ಇವತ್ತು ನಾನು ಕೂಡ ಎಳ್ಳಿನ special, so sesame seeds facial ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಹೇರ್ ಟೈ ಮಾಡ್ಕೊಂಬಿಟ್ಟು ಕ್ಲೆನ್ಸಿಂಗ್ ಸ್ಟಾರ್ಟ್ ಮಾಡೋಣ. ಸೊ ಕ್ಲೆನ್ಸಿಂಗೋಸ್ಕರ ನಾನು ರಾ ಮಿಲ್ಕ್ ತೊಗೊಂಡಿದ್ದೀನಿ. ಈ ನಡುವೆ ಕ್ಲೆನ್ಸಿಂಗೋಸ್ಕರ ರಾ ಮಿಲ್ಕೇ ತೊಗೋತಾ ಇದ್ದೀನಿ, because ವಿಂಟರ್ಗೆ ಸ್ಕಿನ್ ತುಂಬ ಡ್ರೈ ಆಗ್ತಾ ಇದೆ. ಸೊ ಮಿಲ್ಕಿಂದ ಕ್ಲೆನ್ಸಿಂಗ್ ಮಾಡೋದ್ರಿಂದ ಸ್ಕಿನ್ ಸ್ವಲ್ಪ ಹೈಡ್ರೇಟ್ ಆಗಿರುತ್ತೆ ಆ್ಯಂಡ್ ಸ್ಕಿನ್ಗೆ ನರಿಷ್ಮೆಂಟು ಕೂಡ ಕೊಡುತ್ತೆ. And next sesame seeds oil ತೊಗೋತಾ ಇದ್ದೀನಿ. ಸೊ ಎಳ್ಳೆಣ್ಣೆ ಅಂತಲೂ ಕರಿತೀವಲ್ವ. ಸೊ ಈ ಎಣ್ಣೆಯಿಂದ ನಮ್ಮ ಸ್ಕಿನ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಇದು ಸ್ಕಿನ್ನನ್ನು ತುಂಬ ನರಿಷ್ ಮಾಡುತ್ತೆ. ಈ ಥರ ಆಯಿಲ್ ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಗ್ಲೋಯಿಂಗ್ ಆಗುತ್ತೆ ಸ್ಕಿನ್. ಆ್ಯಂಡ್ ಆಲ್ಸೋ ವಿಂಟರಲ್ಲಿ ನಮ್ಮ ಸ್ಕಿನ್ ತುಂಬ ಡ್ರೈ ಆಗಿರೋದ್ರಿಂದ ಈ ಆಯಿಲ್ ನಮ್ಮ ಸ್ಕಿನ್ಗೆ ನರಿಷ್ಮೆಂಟ್ ಕೊಡುತ್ತೆ, ಒಳ್ಳೆ ಸಾಫ್ಟ್ನೆಸ್ ಕೊಡುತ್ತೆ. ಸೊ ಈ ಆಯಿಲಿಂದ ನಾವು ಫೇಸ್ಗಷ್ಟೇ ಅಲ್ಲ, ಬಾಡಿಗೂ ಕೂಡ ಮಸಾಜ್ ಮಾಡ್ಕೋಬೋದು. ಸೊ ಆಯಿಲ್ ಅಪ್ಲೈ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೆಯೇ ಬಿಟ್ಟರೆ ನಮ್ಮ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆಯಿಲನ್ನು. ಸೊ ನಮಗೆ ಈ ವಿಂಟರ್ಗೆ ತುಂಬ ನರಿಷ್ಮೆಂಟು ಇಂಪಾರ್ಟೆಂಟ್. ಓನ್ಲಿ ಮಾಯಿಶ್ಚರೈಸರ್ ಅಪ್ಲೈ ಮಾಡೋದಷ್ಟೇ ಅಲ್ಲ, ಈ ಥರ ಆಯಿಲ್ ಮಸಾಜ್ ಕೂಡ ತುಂಬಾ ಇಂಪಾರ್ಟೆಂಟು. ಕೆಲವೊಬ್ಬರು ಫೀಲ್ ಆಗ್ತಾರೆ ಲೈಕ್ ಆಯಿಲ್ ಮಸಾಜ್ ಮಾಡಿದ್ರೆ ಪಿಂಪಲ್ ಆಗಿಬಿಡುತ್ತೆ ಅಂತ ಹೇಳಿ. ಇಲ್ಲ, ಅದು ರಾಂಗ್ ಪರ್ಸೆಪ್ಷನ್ ಅಂತಲೇ ಹೇಳ್ಬೋದು. Because oil apply ಮಾಡಿ ಗಂಟೆಗಟ್ಟಲೆ ಹಾಗೆ ಬಿಟ್ಟರೆ ಅಥವಾ ಆಯಿಲ್ ಅಪ್ಲೈ ಮಾಡಿ ಮಲ್ಕೊಂಡ್ರೆ ಆ ಥರ ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ ಹೊರ್ತು ಫೇಸ್ಗೆ ಆಯಿಲ್ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ಪಿಂಪಲ್ ಬರಲ್ಲ. ಬಟ್ ಏನು ಅಂತಂದರೆ ಆಯಿಲ್ ಅಪ್ಲೈ ಮಾಡಿ ಈ ಥರ ಮಸಾಜ್ ಮಾಡೋಕ್ಕೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾವು ತೊಗೋತೀವಿ. ಸೊ ರೆಗ್ಯುಲರಾಗಿ ಮೂವಿಂಗಲ್ಲೇ ಇರುತ್ತೆ ಅದು ಆಯಿಲು. ಸೊ ನೆಕ್ಸ್ಟು ಮಸಾಜ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಸ್ನಾನ ಮಾಡಬಹುದು. ಸೊ ಇದರಿಂದ ನಮಗೆ ಯಾವುದೇ ಥರದ ಪಿಂಪಲು ಬರಲ್ಲ, ನಮ್ಮ ಸ್ಕಿನ್ ತುಂಬ ಶೈನ್ ಆಗುತ್ತೆ, ಗ್ಲೋ ಆಗುತ್ತೆ. ಸೊ ಕೇರಳದಲ್ಲಿ ನೀವು ನೋಡಿದ್ರೆ ಅವ್ರು ತುಂಬ ಆಯಿಲ್ ಅಪ್ಲೈ ಮಾಡ್ಕೊತಾನೆ ಇರ್ತಾರೆ. ಸೊ ಅವ್ರ ಸ್ಕಿನ್ ತುಂಬ ಲೈಕ್ ಶೈನ್ ಆಗಿರುತ್ತೆ. ಇಲ್ಲಿ ಕಲರ್ ಮುಖ್ಯ ಆಗೋಲ್ಲ, ನಮ್ಮ ಸ್ಕಿನ್ ಎಷ್ಟು ಹೆಲ್ದಿ ಆಗಿದೆ ಅನ್ನೋದು ಇಂಪಾರ್ಟೆಂಟ್. ನಾವು ಬಾಡಿಗೆ ಮಾತ್ರ ಆಯಿಲ್ ಅಪ್ಲೈ ಮಾಡೋದಷ್ಟೇ ಅಲ್ಲ, ನಾವು ಇದು ಇನ್ಹೇಲ್ ಮಾಡೋದು, ಲೈಕ್ ನಾವು ಊಟದಲ್ಲಿನೂ ಕೂಡ ಇದನ್ನು ಅಳವಡಿಕೆ ಮಾಡ್ಕೋಬೋದು. ಈಗ ಫೇಸ್ ಪ್ಯಾಕ್ಗೋಸ್ಕರ ನಾನು ಸ್ವಲ್ಪ ಹನಿ, ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಕೈಯಿಂದ ಜಜ್ಜಿರೋ ಸೆಸಮಿ ಸೀಡ್ಸ್ ಆ್ಯಂಡ್ ಅರಿಶಿನ ಪುಡಿ ಹಾಕಿಬಿಟ್ಟು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿದ್ದೀನಿ. ಸೊ ಈ ಫೇಸ್ ಪ್ಯಾಕು ನಾನು ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ. ಸೊ ಇದು ಕಂಪ್ಲೀಟಾಗಿ ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊತೀನಿ. ನೋಡಿ, ನಾನು ಯಾವುದೇ ರೀತಿಯ ಮಾಯ್ಶ್ಚರೈಸರ್ ಫೇಸ್ಗೆ ಅಪ್ಲೈ ಮಾಡಿಲ್ಲ, ಜಸ್ಟ್ ಲಿಪ್ಗೋಸ್ಕರ ನಾನು ಲಿಪ್ ಬಾಮನ್ನು ಅಪ್ಲೈ ಮಾಡಿದೆ. ನೀವೇ ನೋಡ್ತಿರ್ಬೋದು ಇಲ್ಲಿ ಶೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಬೆನಿಫಿಟ್ಸ್ ಇರುತ್ತೆ ಈ ಸೆಸಮಿ ಸೀಡ್ಸಲ್ಲಿ. ನೀವು ಕೂಡ ಟ್ರೈ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಮಾಡ್ಕೊಳ್ಳಿ. ಸೊ ನಮ್ಮ ಮನೆಯಲ್ಲಿರುವಂಥ ಮನೆ ಮದ್ದಿಂದನೇ ನಾವು ಗ್ಲೋಯಿಂಗ್ ಆಗಿ ಕಾಣ್ತೀವಿ. ಈ ಫೇಶಿಯಲ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.